Voice of Kannadiga News, pulse of the public.
ಸಾಲಭಾದೆಯಿಂದ ಬೇಸತ್ತ ರೈತನೋರ್ವ ವಿಷ ಸೇವಿಸಿ ಆತ್ಮಹತ್ಯೆ ಮಾಡಿಕೊಂಡ ಘಟನೆ ತಾಲೂಕಿನ ಮಲ್ಲಿಪಟ್ಟಣ ಹೋಬಳಿ ಮತ್ತರ ಗ್ರಾಮದಲ್ಲಿ ನಡೆದಿದೆ. ಮತ್ತರ ಗ್ರಾಮದ 65 ವರ್ಷದ ಚನ್ನೇಗೌಡ ಸಾಲಭಾದೆಯಿಂದ ಬೇಸತ್ತು ಆತ್ಮಹತ್ಯೆ ಮಾಡಿಕೊಂಡ ರೈತ. ಈತ ಮಲ್ಲಿಪಟ್ಟಣ ಹೋಬಳಿಯ ಕೆನರಾ ಬ್ಯಾಂಕ್ನಲ್ಲಿ 1 ಲಕ್ಷ ಸಾಲ ಮಾಡಿದ್ದು, ಕೈ ಸಾಲವಾಗಿ 3 ಲಕ್ಷ, ಸಂಘ ಸಂಸ್ಥೆಯಿಂದ 1 ಲಕ್ಷ ಸಾಲ ಮಾಡಿದ್ದು, ಆದರೆ ಸತತವಾಗಿ ಬೆಳೆ ಕೈಗೆ ಸಿಗದ ಪರಿಣಾಮ ಸಾಲ ತೀರಿಸುವ ದಾರಿ ಕಾಣದೆ ಶನಿವಾರ ವಿಷ ಸೇವಿಸಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಮೃತ ರೈತರಿಗೆ ಇಬ್ಬರು ಗಂಡು ಮಕ್ಕಳು ಹಾಗೂ ಪತ್ನಿ ಇರುತ್ತಾರೆ. ಇನ್ನು ಘಟನಾ ಸ್ಥಳಕ್ಕೆ ತಾಲೂಕು ತಹಶೀಲ್ದಾರಾದ ಶ್ರೀಮತಿ ಸೌಮ್ಯ ಅವರು ಭೇಟಿ ನೀಡಿ ಪರಿಶೀಲಿಸಿದ್ರು. ಆ ಬಳಿಕ ಮಾತನಾಡಿದ ಅವರು, ಮೃತ ಕುಟುಂಬಕ್ಕೆ ಸರ್ಕಾರದಿಂದ ದೊರೆಯುವ ಪರಿಹಾರವನ್ನ ಮೇಲಾಧಿಕಾರಿಗಳಿಗೆ ವರದಿ ಸಲ್ಲಿಸಿ ತುರ್ತಾಗಿ ಪರಿಹಾರ ತಲುಪಿಸಲು ಕ್ರಮ ವಹಿಸಲಾಗುವುದು ಅಂದರು.
ಹಾ, ಅದೇನೋ 1 ಲಕ್ಷ ಚಿಲ್ಲರೆ ಏನೋ ಇದೆ. ಹಾಂ, ಮತ್ತೆ ಎರಡು ಬೋರ್ವೆಲ್ ಹಾಕ್ಸಿ, ಬೋರ್ವೆಲ್ ಎಲ್ಲ ಫೇಲ್ ಆಗಿತ್ತು. ಇನ್ನು ಬೇರೆಯವ್ರ ಹತ್ರ ಎಲ್ಲ ದುಡ್ಡು ಇಸ್ಕೊಂಡು ಮಾಡಿದೆ. ಲಾಸ್ಟ್ ಟೈಮ್ ಮಗ ಒಬ್ಬ ಸೂಸೈಡ್ ಮಾಡ್ಕೊಂಡಿದ್ದ, ಆ ಕಮಿಟ್ಮೆಂಟಲ್ಲಿ ಹಾಂ, ಸಾಲ ಮಾಡ್ಕೊಂಡಿದ್ದೆ. ಹಾಂ, ಹೌದು, 1 ಎಕರೆ. ಇವರ ಸಲ RTC.
ಈ ವೇಳೆ ಕೃಷಿ ಸಹಾಯಕ ನಿರ್ದೇಶಕರಾದ ಕವಿತಾ ಅವರು, ಉಪತಹಶೀಲ್ದಾರ್ ಹರೀಶ್ ಅವರು, ರಾಜಸ್ವ ನಿರೀಕ್ಷಕರಾದ ವಸಂತ್ ಅವರು ಹಾಗೂ ಗ್ರಾಮಸ್ಥರು ಹಾಜರಿದ್ದರು. ಈ ಕುರಿತು ಅರಕಲಗೂಡು ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. Voice of Kannadiga News, Hassan ಜಿಲ್ಲೆ ಅರಕಲಗೂಡು.